ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಶುರುವಿನಲ್ಲಿ ಕಸ್ತೂರಿ, ರೋಹಿಣಿ ನಿಮ್ಮಪ್ಪ ಅಂತೂ ಮಲೇಷ್ಯಾದಿಂದ ಬರ್ದಿಲ್ಲಮ್ಮ, ಇವ್ರ ಹತ್ರನಾದ್ರೂ ಆಶೀರ್ವಾದ ತಗೋ ಅಂತಾಳೆ. ಆಗ ರಂಗನಾಥ್ ಅವರು, ನಾವಾಗ್ಲೇ ಆಶೀರ್ವಾದ ಮಾಡಿದ್ವಲ್ಲ ತಾಯಿ ಅಂತ ಹೇಳಿದಾಗ ಅಲ್ಲೇ ಇರುವ ರೋಹಿಣಿ, ಮಾವ ನನ್ನ ಪಾಲಿಗೆ ತಂದೆ ತಾಯಿ ಎಲ್ಲ ನೀವಿಬ್ರೇ ಮಾವ, ಅದನ್ನೇ ಹೇಳಿ ನಾನು ಮದುವೆ ಆಗಿರೋದು, ಅದನ್ನೇ ನಂಬ್ಕೊಂಡು ಬದುಕ್ತಾ ಇರೋದು, ನಾ ನಮ್ಮಪ್ಪನೇ ನನ್ನ ಎದುರಿಗೆ ನಿಂತ್ಕೊಂಡಿದ್ದಾರೆ ಅಂತ ಹೇಳಿ ನಿಮ್ಗೆ ನಮಸ್ಕಾರ ಮಾಡ್ತೀನಿ, ಆಶೀರ್ವಾದ ಮಾಡಿ ಮಾವ ಅಂತ ಹೇಳಿ ಕಾಲಿಗೆ ಬೀಳ್ತಾಳೆ. ಆಗ ರಂಗನಾಥ್ ಅವರು ತಮ್ಮ ಪಾದರಕ್ಷೆಗಳನ್ನ ಬಿಟ್ಟು ಶಾಂತಿನ ಕರೆದು ಆಶೀರ್ವಾದ, ಇಬ್ರು ಸೇರಿ ಆಶೀರ್ವಾದ ಮಾಡ್ತಾರೆ. ಒಲದ ಮನಸ್ಸಿನಿಂದ ಆಶೀರ್ವಾದ ಮಾಡಿ ಶಾಂತಿ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರೋಹಿಣಿ ದುಃಖದಿಂದ ಅಳ್ತಾ ನಿಂತಿರ್ತಾಳೆ. ಶ್ರುತಿ ಅವರಮ್ಮಂಗೆ, ಅಮ್ಮ ನಿನ್ ಸಂಭ್ರಮ ಎಲ್ಲ ಮುಗ್ದಿದ್ರೆ ಈ ಜುವೆಲ್ಸ್ ಈ ಹಾರನೆಲ್ಲ ತೆಗಿಬೋದಲ್ವಾ ಈಗಾದ್ರು ಅಂತ ಕೇಳಿದಾಗ, ನೋ ನೋ ನೋ, ನೀವು ಈ ಶಾಸ್ತ್ರನೆಲ್ಲ ಮುಗಿದ್ಮೇಲೆ ನಮ್ಮ ಮನೆಗೆ ಹೋದ್ಮೇಲೆ ದೃಷ್ಟಿ ತೆಗೆಸ್ಕೊಂಡು ಆಮೇಲೆ ತೆಗಿಬೇಕು ಅಂತ ಶೀಲಾ ಹೇಳಿದಾಗ, ರವಿ ಎಲ್ಲ ಮುಗೀತಲ್ಲ ಅತ್ತೆ, ಶಾಸ್ತ್ರ ಮುಗಿದ್ಮೇಲೆ ನಮ್ಮ ಮನೆಗಲ್ವಾ ಹೋಗೋದು ಅಂತ ಕೇಳಿದಾಗ, ಆ ಹೌದು ಅಳಿ ಅಂದ್ರೆ ಈ ಪದ್ಧತಿ ಪ್ರಕಾರ ಈ ಶಾಸ್ತ್ರ ಎಲ್ಲ ಮುಗಿದ್ಮೇಲೆ ನೀವು ಮೊದ್ಲು ನಮ್ಮ ಮನೆಗ್ ಬಂದು ಅಲ್ಲಿ ದೃಷ್ಟಿ ತೆಗೆಸ್ಕೊಂಡು ಆಮೇಲೆ ನಿಮ್ ಮನೆಗೆ ಹೋಗೋದು ಅಂತ ಹೇಳಿದಾಗ, ಹೌದಾ ಅತ್ತೆ ಸರಿ ಇದನ್ನ ಅಮ್ಮನ ಹತ್ರ ಹೇಳ್ತೀನಿ ಅಂತ ಹೇಳಿದಾಗ, ಬೇಡ ಅಳಿ ಅಂದ್ರೆ ಫಂಕ್ಷನ್ ಮುಗಿಯೋದ್ರಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಅಂತ ಶೀಲಾ ಹೇಳ್ತಾಳೆ. ಆಗ ರವಿ ಸರಿ ಅತ್ತೆ ಅಂತ ಹೇಳ್ತಾರೆ. ರೂಮಲ್ಲಿ ರೋಹಿಣಿ ಅಳ್ತಾ ಇರ್ತಾಳೆ. ಆಗ ಪೂಜಾ, ಲೇ ಇಲ್ಲಿ ನಿಮ್ಮ ಅತ್ತೆ ಮನೆಯವರು ಯಾರು ಇಲ್ಲ ಕಣೆ, ಸಾಕ್ ಬಿಡೆ, ಎಷ್ಟ್ ಆಕ್ಟಿಂಗ್ ಮಾಡ್ತೀಯ ಅಂದಾಗ ರೋಹಿಣಿ, ಲೇ ನಾನ್ ಆಕ್ಟಿಂಗ್ ಮಾಡ್ತಾ ಇಲ್ವೇ, ನೀನೇ ನೋಡ್ದಲ್ಲ ಅವರೆಲ್ಲ ಹೇಗ್ ಮಾತಾಡ್ತಿದ್ದಾರೆ ಅಂತ, ಮೈ ಮೇಲೆ ದೆವ್ವ ಬಂದಿರೋರು ಹಾಗೆ ಆಡ್ತಾ ಇದ್ದಾರೆ, ನಿಮ್ಮಪ್ಪ ಏನಾದ್ರು ಇಲ್ಲಿ ಬರ್ಲಿಲ್ಲ ಅಂದ್ರೆ ನೀನ್ ಗ್ಯಾರಂಟಿ ಗೇಟ್ ಪಾಸ್ ಕಣೆ ಅಂತ ಹೇಳಿದಾಗ ರೋಹಿಣಿ, ಲೇ ಲೇ ನಾ ಇದಕ್ಕೆ ಕಣೆ ಹೇಳಿದ್ದು ಫಂಕ್ಷನ್ ಆಗುವಾಗ್ಲೇ ಏನಾದ್ರೂ ಆಗ್ಬೇಕು ಅಂತ, ಯಾಕೆ ಯಾಕೆ ಏನು ಆಗ್ತಾ ಇಲ್ಲ, ಅವ್ನ್ ನೋಡಿದ್ರೆ ಸೂರ್ಯ ಎಷ್ಟೊಂದ್ ಆರಾಮಾಗಿ ಕೂತ್ಕೊಂಡಿದ್ದಾನೆ ಅಂತ ಹೇಳಿದಾಗ ಪೂಜಾ, ನನ್ಗೂ ಅದೇ ಅರ್ಥ ಆಗ್ತಿಲ್ಲ ಕಣೆ, ನೀನ್ ನೋಡಿದ್ರೆ ಕಾರಲ್ಲೇ ಕುಡಿತಾನ ಅಂತ ಹೇಳ್ದೆ, ಆದ್ರೆ ಅವ್ನ ಬಾರಲ್ಲಿ ಕರ್ಕೊಂಡು ಕುಡ್ಸಿದ್ರು ಕುಡಿತಾನೆ ಇಲ್ಲೇ ಕಣೆ, ಇದಕ್ಕೇನ್ ಅರ್ಥ ಅಂತ ಹೇಳಿದಾಗ ನನ್ಗೂ ಗೊತ್ತಾಗ್ತಿಲ್ಲ ಪೂಜಾ, ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ, ಇರು ನಾನ್ ನೋಡ್ತೀನಿ ಅಂತ ಅಲ್ಲಿಂದ ಎದ್ದು ಹೊರಡ್ತಾಳೆ. ಪೂಜಾ ನಾನ್ ಸ್ಟಾಪ್ ನಾಗನ್ನ ಹುಡ್ಕೊಂಡು ಕಲ್ಯಾಣ ಮಂಟಪದಿಂದ ಹೊರಗಡೆ ಬರ್ತಾಳೆ. ಆಗ ನಾಗ, ಹಾಯ್ ಪೂಜಾ ಗಾಂಧಿ ಮೇಡಮ್ ಹೇಗಿದ್ದೀರಾ ಅಂತ ಕೇಳಿದಾಗ, ಯೋ ನಾನ್ ಹೇಳಿರೋದೇನು ನೀನ್ ಮಾಡ್ತಾ ಇರೋದೇನು, ನನ್ನ ಹೆಸರೇ ಮರ್ತು ಹೋಗೋಷ್ಟು ಕುಡ್ದಿದ್ಯಲ್ಲ ನೀನು, ಅವನ್ಗೆ ಕುಡ್ಸು ಅಂದ್ರೆ ನೀನು ಕಂಠಪೂರ್ತಿ ಕುಡ್ದು ನಿಂತಿದ್ಯಾ, ನಾಚಿಕೆ ಆಗಲ್ವಾ ನಿನಗೆ ಅಂತ ಬೈತಾಳೆ. ಆಗ ನಾಗ, ಮೇಡಮ್ ನಾನು ಅವನ್ನ ಕುಡ್ಸೋಕೆ ಎಷ್ಟೆಷ್ಟೋ ಪ್ರಯತ್ನ ಪಟ್ಟೆ, ಆದ್ರೆ ಅವನು ಕುಡಿಲಿಲ್ಲ ಮೇಡಮ್ ಅಂತ ಹೇಳಿದಾಗ, ಇದನ್ನ ಹೇಳ್ತಾ ಇದೀಯಾ, ನಾಚಿಕೆ ಆಗ್ತಿಲ್ವಾ ನಿನ್ಗೆ, ನಾ ಹಂಗೆ ಹಿಂಗೆ ಅಂತ ಕೊಚ್ಕೊಳ್ತಿದ್ದೆ ಅಂದಾಗ, ನೋಡಿ ಮೇಡಮ್ ನನ್ ಟ್ಯಾಲೆಂಟ್ ಬಗ್ಗೆ ಮಾತಾಡ್ಬೇಡಿ, ನಾನು ಅವನ್ನ ಕುಡ್ಸೋಕಂತಾನೆ ಕಲ್ಯಾಣ ಮಂಟಪದಿಂದ ಹೊರಗಡೆ ಕರ್ಕೊಂಡ್ ಬಂದಿದ್ದು, ಆದ್ರೆ ಅವನು ಕುಡಿಲಿಲ್ಲ, ಆದ್ರೆ ನನ್ಗೆ ಅಲ್ಲಿ ಒಂದ್ ಸತ್ಯ ಗೊತ್ತಾಯ್ತು, ಅವನ್ಗೆ ಕುಡಿಯೋದಕ್ಕಿಂತ ಅವರಪ್ಪನ ಮೇಲಿನ ಮರ್ಯಾದೆನೆ ಹೆಚ್ಚು, ಅವನು ಕುಡಿತಕ್ಕೆ ದಾಸನಲ್ಲ ಮೇಡಮ್, ಅವ್ರ ತಂದೆ ವಿಷಯದಲ್ಲಿ ರಾಮದಾಸ್ನಾಗಿ ಕಾಣಿಸ್ಬಿಟ್ಟ ಅಂತ ಹೇಳ್ತಾನ. ಇದನ್ನ ಹೇಳಕ ನಾನು ಇಲ್ಲಿ ಕರ್ಸಿದ್ದು ನಿನ್ನ ಅಂತ ಹೇಳಿದಾಗ, ನೋಡಿ ಮೇಡಮ್, ಜಾಸ್ತಿ ಮಾತು ಬೇಡ, ನನ್ ಮಿಕ್ಕಿದ ದುಡ್ಡು ಕೊಟ್ಬಿಡಿ, ನಾನು ಇಲ್ಲಿಂದ ಹೊರಡ್ತೀನಿ ಅಂದಾಗ, ಹಾ ಹೇಳಿದ ಕೆಲಸನೇ ನೆಟ್ಟಿಗೆ ಮಾಡಿಲ್ಲ ನೀನು, ಎಲ್ಲ ಎಡವಟ್ ಮಾಡಿ ಕೂತ್ಕೊಂಡಿದೀಯಾ ನೀನು, ನಾನು ಹೇಳಿದ ಕೆಲಸ ಕರೆಕ್ಟಾಗಿ ಮಾಡಿದ್ರೆ ಇನ್ನೂ ಎಕ್ಸ್ಟ್ರಾನೇ ಕೊಟ್ಟು ಕಳಿಸ್ತಿದ್ನೋ ಏನೋ, ಎಲ್ಲ ಎಡವಟ್ ಮಾಡಿ ಕೂತಿದೀಯಾ, ಇನ್ನು ನಿನಗೆ ದುಡ್ಡು ಬೇರೆ ಕೊಡ್ಬೇಕಾ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಡು ಅಂತ ಹೇಳಿದಾಗ ನಾಗ, ನೋಡಿ ಮೇಡಮ್, ನೀವೇನಾದ್ರೂ ಕಾಸು ಕೊಡ್ಲಿಲ್ಲ ಅಂದ್ರೆ ನಾನೀಗ ಒಳಗೆ ಹೋಗಿ ಈ ಸೆಟಪ್ ಎಲ್ಲ ನೀವೇ ಮಾಡಿಸಿರೋದು ಅಂತ ಹೇಳ್ಬೇಕಾಗುತ್ತೆ ಅಂದಾಗ, ಏಯ್ ಹೋಗಯ್ಯ ಹೋಗಲ್ಲೇ, ಯಾರಿಗಾದ್ರೂ ಹೇಳ್ಕೊ ಅಂತ ಪೂಜಾ ಹೇಳ್ತಾಳೆ. ಆಗ ಹಾಕೊಟ್ರು ನಿಮ್ಗೆ ಭಯನೇ ಇಲ್ವಾ ಅಂತ, ಸುಮ್ಮನೆ ಇಲ್ಲಿಂದ ಓಡೋದ್ರೆ ಸರಿ, ಇಲ್ಲ ಅಂದ್ರೆ ಇವ್ ನನ್ನ ಕೈ ಹಿಡಿದು ಎಳಿತಾ ಇದ್ದಾನೆ ಅಂತ ಕೂಗಿ ರಪ್ಪ ಮಾಡ್ಬೇಕಾಗುತ್ತೆ ಅಂತ ಹೇಳಿದಾಗ, ಬೇಡ ಮೇಡಮ್, ನನ್ಗೆ ಇಮೇಜೇ ಮುಖ್ಯ, ನಾ ಇಲ್ಲಿಂದ ಹೊರಡ್ತೀನಿ ಅಂತ ನಾಗ ಅಲ್ಲಿಂದ ಹೊರಡ್ತಾನೆ. ಪೂಜಾ ರೋಹಿಣಿ ರೂಮ್ಗೆ ಬರ್ತಾಳೆ. ಲೇ ಆ ನಾನ್ ಸ್ಟಾಪ್ ನಮ್ಮ ಪ್ಲ್ಯಾನ್ಗೆಲ್ಲ ಫುಲ್ ಸ್ಟಾಪ್ ಇಟ್ಬಿಟ್ಟ ಕಣೆ ಅಂತ ರೋಹಿಣಿಗೆ ಹೇಳಿದಾಗ, ಮುಗೀತು ಮುಗೀತು ಕಣೆ, ಇನ್ನೇನು ನಾ ಮಾಡೋ ಅಷ್ಟೇನು ಇಲ್ಲ, ಎಲ್ಲ ನಮ್ಮ ಅತ್ತೆನೇ ಮಾಡಿಬಿಡ್ತಾರೆ, ಅವ್ರ ಬಾಯಲ್ಲಿ ಬರೋ ಒಂದೊಂದು ಸಂಸ್ಕೃತ ಪದಕ್ಕೂ ನಾನು ಡಿಕ್ಷನರಿ ಹುಡ್ಕೊಂಡು ಅರ್ಥ ಹುಡ್ಕ್ಬೇಕು ಅಷ್ಟೇ. ಈಗ ನನ್ಗೆ ಉಳಿದಿರೋದು ಮನೋಜ್ ನನ್ನ ಮಾತು ಕೇಳೋ ರೀತಿ ಮಾಡಿಕೊಂಡು ನನ್ನ ಪರವಾಗಿ ಮಾಡ್ಕೋಬೇಕು ಅಂತ ಹೇಳಿದಾಗ ಪೂಜಾ, ಲೇ ಇದನ್ನೇ ನಾನು ಕಣೆ ಮೊದಲಿಂದ ಬಡ್ಕೋತಾ ಇರೋದು, ಮನೋಜ್ನ ಕರ್ಕೊಂಡು ಬೇರೆ ಮನೆ ಮಾಡು, ಬೇರೆ ಹೋಗು ಅಂತ, ಆದರೆ ನೀನು ನೋಡೆ ಸೆಂಟಿಮೆಂಟ್ ಆಗಿ ಮಾತಾಡ್ತಾನೆ ಇದ್ದೆ ನೋಡು, ನೀನು ಮನೋಜ್ನ ಕರ್ಕೊಂಡು ಬೇರೆ ಹೋಗೋ ಪ್ಲ್ಯಾನ್ ಮಾಡು, ಇದೇ ನಿನ್ನ ಪ್ರಾಬ್ಲಮ್ಗೆ ಬೆಸ್ಟ್ ಸೊಲ್ಯೂಷನ್ ಕಣೆ ಅಂತ ಹೇಳಿದಾಗ, ಲೇ ಪೂಜಾ ನೋಡ್ದೇನೆ ಅತ್ತೆ ಹೇಗೆಲ್ಲ ಮಾತಾಡಿದ್ರು ಅಂತ, ಮೊದಲೆಲ್ಲ ಅವರು ಯಾರೂ ನನ್ನ ಬಗ್ಗೆ ಒಂದು ಮಾತಾಡದೆ ಇರೋ ಹಾಗೆ ನೋಡ್ಕೋತಿದ್ರು, ಆದ್ರೆ ಈಗ ಎಲ್ಲಾರ್ದು ಸೇರಿ ಅವರೇ ಮಾತಾಡ್ತಾ ಇದ್ದಾರೆ, ಮುಗೀತು ಕಣೆ ನನ್ನ ಕತೆ ಅಂತ ಹೇಳ್ತಾಳೆ. ಆಗ ಆಗ ಪೂಜಾ, ಓ ಅದಕ್ಕೆ ನಾನು ಹತ್ತಿದ್ದು ಆ್ಯಕ್ಟಿಂಗ್ ಅಲ್ವಾ ಅಂತ ಕೇಳಿದಾಗ, ಲೇ ಅವ್ರು ಮಾತಾಡಿದ್ದು ಕೇಳಿ ನನಗೆ ಮನಸ್ಸಿಗೆ ತುಂಬ ನೋವಾಯ್ತು ಕಣೆ, ನನಗೆ ಬೇಜಾರಾಗಲ್ವಾ ಅದಕ್ಕೆ ಹತ್ತಿದ್ದು ಅಂತ ಪೂ ರೋಹಿಣಿ ಹೇಳಿದಾಗ, ಹೋಗ್ಲಿ ಬಿಡೆ, ಫಂಕ್ಷನ್ನೇ ಮುಗಿದು ಹೋಯ್ತಲ್ಲ, ಇನ್ನೇನು ಪ್ರಾಬ್ಲಮ್ ನಿನಗೆ ಅಂತ ಪೂಜಾ ಹೇಳಿದಾಗ ರೋಹಿಣಿ, ಲೇ ನಿಜವಾದ ಫ ಪ್ರಾಬ್ಲಮ್ ಶುರುವಾಗಿದ್ದೆ ಇವಾಗಲೇ ಕಣೆ, ಮನೆಗೆ ಹೋದ ತಕ್ಷಣ ನಿಮ್ಮಪ್ಪ ಎಲ್ಲಿ ಎಲ್ಲಿ ಹೋದ್ರು, ಯಾವಾಗ ಬರ್ತಾರೆ, ಫೋನ್ ಹಚ್ಕೊಡು ಅಂತ ಕೇಳ್ತಾರೆ, ಇಲ್ಲ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾರೆ, ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ರೋಹಿಣಿ ಹೇಳಿದಾಗ, ಆಗ ಪೂಜಾ, ಹೌದು ಕಣೆ, ನಿಮ್ಮತ್ತೆ ಕಣ್ಣಲ್ಲಿ ಶ್ರುತಿ ಮರ್ಯಾದೆ ಫುಲ್ ಏರ್ತಾ ಇದೆ, ನಿನ್ ಮರ್ಯಾದೆ ಫುಲ್ ಡೌನ್ ಆಗ್ತಾ ಇದೆ ಅಂತ ಹೇಳಿದಾಗ, ಹೀಗೆ ಮುಂದುವರೆದ್ರೆ ತುಂಬಾ ಕಷ್ಟ ಆಗುತ್ತೆ ಕಣೆ, ಆ ಮೀನಾಕ್ಕಿಂತ ಹೀನವಾ ಹೀನಾಯವಾಗಿರುತ್ತೆ ನನ್ನ ಸ್ಥಿತಿ ಅಂತ ಹೇಳಿದಾಗ, ಇದು ಹೀಗಾಗ್ಬಾರ್ದು, ಏನಾದ್ರೂ ಒಂದು ದೊಡ್ಡ ಸಮಸ್ಯೆ ಆಗ್ಲೇಬೇಕು ಈ ಫಂಕ್ಷನ್ ಮುಗಿಯೋಷ್ಟ್ರಲ್ಲಿ ಅಂತ ರೋಹಿಣಿ ಹೇಳ್ತಾ ಇರ್ತಾಳೆ.
ಶೀಲಾ, ಏಯ್ ನಿಮ್ಮ ಕಡೆಯಿಂದ ಒಬ್ಬನ ಕೈಯಲ್ಲಿ ಕೋಪ ತರ್ಸೋಕ್ಕಾಗಲ್ವೇನೋ ಅಂತ ಆ ಹುಡುಗರಿಗೆ ಬೈತಾ ಇರ್ತಾಳೆ. ಆಗ ಅವರು, ಮೇಡಮ್ ನಾವೇನು ಮಾಡೋದು ಮೇಡಮ್, ನಾವೇನೇ ಮಾಡಿದ್ರು ಅವನು ಕೋಪನೇ ಮಾಡ್ಕೋತಿಲ್ಲ, ನಗ್ನಗ್ತಾನೇ ಮಾತಾಡ್ತಾ ಇದ್ದಾನೆ, ನಗ್ತಾ ಮಾತಾಡೋ ವ್ಯಕ್ತಿ ಹತ್ರ ಹೇಗೆ ಮೇಡಮ್ ಜಗಳ ಆಡೋದು ಅಂತ ಕೇಳಿದಾಗ, ಛೇ ಇದನ್ನೆಲ್ಲ ಹೇಳೋಕ್ಕೆ ನಾಚಿಕೆ ಆಗಲ್ವಾ ನಿಮಗೆ, ನೀವು ದೊಡ್ಡ ತೋಪು ಅಂತ ಹೇಳಿ ನಿಮಗೆ ಕೆಲಸ ವಹಿಸ್ಬಿಟ್ನಲ್ಲ ಅಂತ ಹೇಳಿದಾಗ ಅದರಲ್ಲೊಬ್ಬ, ಮೇಡಮ್ ಡೈನಿಂಗ್ ಹಾಲಲ್ಲಿ ಎಲ್ಲ ರೆಡಿ ಇದೆಯಾ, ಎಲ್ಲರೂ ಊಟಕ್ಕೆ ಬಂದಿದ್ದಾರಾ ಅಂತ ಕೇಳ್ತಾನೆ. ಆಗ ಶೀಲಾ, ಏಯ್ ನನಗೇನು ಕೇಳ್ತಾ ಇದೆಯಾ, ಹೋಗಿ ತಿನ್ನೋಗು ಅಂತ ಹೇಳ್ತಾಳೆ. ಆಗ ಅವನು, ಅದಕ್ಕಲ್ಲ ಮೇಡಮ್, ನನ್ನ ಹತ್ರ ಒಂದು ಸೂಪರ್ ಆದ ಪ್ಲ್ಯಾನ್ ಇದೆ ಅಂತ ಹೇಳಿದಾಗ ಏನದು ಅಂತ ಶೀಲಾ ಕೇಳ್ತಾಳೆ. ಆಗ ಅವನು, ಮೇಡಮ್ ನಾವೀಗ ಅವನು ಮತ್ತು ಅವರಪ್ಪನ್ನು ಊಟಕ್ಕೆ ಕರ್ಕೊಂಡು ಬರ್ತೇವೆ, ಊಟಕ್ಕೆ ಕರ್ಕೊಂಡು ಬಂದು ಇಬ್ಬರಿಗೂ ಎಲೆ ಹಾಕಿ ಬಡಿಸಿ ಇನ್ನೇನು ಅವರಪ್ಪ ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಅವಾಗ ನಾನೇ ಹೋಗಿ ಏಯ್ ಏಳೇ ಮೇಲೆ ವಿ ಐ ಪಿ ಬರ್ತಿದ್ದಾರೆ ಅಂತ ಏಕವಚನದಲ್ಲಿ ಹೇಳ್ತೀನಿ. ಆಗ ಎಂಥವ್ರಿಗಾದ್ರೂ ಕೋಪ ಬಂದೇ ಬರುತ್ತೆ. ಅಕಸ್ಮಾತ್ ಕೋಪ ಬರದೇ ಇದ್ದರೆ ನೀನು ಯಾವ ಗಂಡಸು ಅಂತ ಬೈತೀನಿ. ಆಗ ಎಂಥವ್ರಿಗಾದ್ರೂ ಕೋಪ ಬಂದೇ ಬರುತ್ತೆ ಅಂತ ಹೇಳಿದಾಗ ಶೀಲಾ ವಾವ್ ಮಾಸ್ಟರ್ ಸ್ಟ್ರೋಕ್, ಅದನ್ನು ಬಂದು ನಾನು ಹೇಗೆ ಬೇಕೋ ಹಾಗೆ ದೊಡ್ಡದಾಗಿ ಮಾಡ್ತೀನಿ ಅಂತ ನೀವು ಹೇಳಿದ ಕೆಲಸ ಮಾಡಿ ಹೋಗಿ ಮಾಡಿ ತೋರಿಸಿ ಅಂತ ಹೇಳಿ ಅವ್ರನ್ನ ಅಲ್ಲಿಂದ ಕಳಿಸ್ತಾಳೆ. ರಂಗನಾಥ್ ಅವರು ಕೇಶವ್ಗೆ ಇಂಥದ್ದೊಂದು ಫಂಕ್ಷನಲ್ಲಿ ನಮ್ಮ ಸೂರ್ಯ ಇಷ್ಟೊಂದು ಸಮಾಧಾನವಾಗಿರೋದನ್ನು ನೋಡಿದರೆ ನನಗೆ ಆಶ್ಚರ್ಯ ಆಗ್ತಿದೆ ಅಂತ ಕೇಶವ್ ಅವ್ರಿಗೆ ಹೇಳಿದಾಗ, ಆಗ ಕೇಶವ್ ಅವರು ನನಗೆ ಇದಕ್ಕೂ ಮೀರಿದೊಂದು ಆಶ್ಚರ್ಯ ಆಗ್ತಿದೆ, ಅದೇನು ಗೊತ್ತಾ, ವಾಸುದೇವ ನನ್ನ ಬಗ್ಗೆ ಎಲ್ಲರ ಹತ್ರನೂ ಕೆಟ್ಟದಾಗಿ ಮಾತಾಡಿದರು, ನಿನ್ನ ಜೊತೆ ಮಾತಾಡುವಾಗ ಭಯದಲ್ಲೇ ಮಾತಾಡ್ತಾ ಇದ್ದಾನೆ ಅಂತ ಹೇಳಿದಾಗ ರಂಗನಾಥ್ ಅವರು ಅವನ್ನ ಕೋರ್ಟ್ ಮೆಟ್ಲು ಹತ್ತೋ ಹಾಗೆ ಮಾಡಿದ್ನಲ್ಲ ಅದಕ್ಕಿರ್ಬೋದು ಅಂತ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿಗೆ ಶೀಲಾ ಕಳಿಸಿದ ಹುಡ್ರು ಬಂದು ಸರ್ ಇಲ್ಲೇನು ಮಾಡ್ತಾ ಇದ್ದೀರಾ, ಬನ್ನಿ ಊಟಕ್ಕೆ ಅಂತ ಕರೀತಾರೆ. ಆಗ ರಂಗನಾಥ್ ಅವರು ನಾವು ಆಮೇಲೆ ಮಾಡ್ತೀವಪ್ಪ, ನೀವು ಹೋಗಿ ಮಾಡಿ ಅಂತ ಹೇಳಿದಾಗ, ಇಲ್ಲ ಸರ್, ನಮ್ಮನೆ ಪದ್ಧತಿ ಪ್ರಕಾರ ಮೊದಲು ಗಂಡಿನ ಮನೆಯವರೇ ಊಟ ಮಾಡಬೇಕು, ಉಳಿದವರು ಆಮೇಲೆ ಅಂತ ಹೇಳಿದಾಗ, ಇಲ್ಲಪ್ಪ ಗಂಡಿನ ಮನೆ ಗಂಡು ಹೆಣ್ಣು ಅಂತ ಏನಪ್ಪ, ಅತಿಥಿ ದೇವೋಭವ ಅಂತ ನಮ್ಮ ವಾಕ್ಯ ಇದೆ, ಮೊದಲು ನೀವು ಹೋಗಿ ಮಾಡಿ ಆಮೇಲೆ ನಾವು ಮಾಡ್ತೀವಿ ಅಂತ ಹೇಳಿದಾಗ ಆ ಹುಡ್ರು ಇಲ್ಲ ಸರ್, ನಮ್ಮ ಪದ್ಧತಿ ಪ್ರಕಾರ ಮೊದಲು ನೀವೇ ಊಟ ಮಾಡಬೇಕು ಬನ್ನಿ ಅಂತ ಕರೆದಾಗ, ಆಗ ಸೂರ್ಯ ನೀವೇನಾದರೂ ಪಾಕಿಸ್ತಾನದಿಂದ ಬಂದಿದ್ದೀರಾ, ಎಲ್ಲ ಉಲ್ಟಾದಿಂದನೇ ಶುರು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಹೌದು ನೀವೇನಾದರೂ ನಮ್ಮ ಪೌಡ್ರಮ್ಮನ ರಿಲೇಷನ್ ಆಗಬೇಕಾ ಅಂತ ಕೇಳಿದಾಗ ರಂಗನಾಥ್ ಅವರು ಈಗ ತಾನೇ ಸೂರ್ಯ ಮಾತಾಡ್ತಿಲ್ಲ ಅಂತ ಅಂದ್ಕೊಂಡು ಆಗಲೇ ಶುರು ಹಚ್ಚಿದ್ಯಾ ನಿಂದು ಅಂತ ಹೇಳಿದಾಗ ಸೂರ್ಯ ಅಪ್ಪ ನಿಮಗೆ ಶುಗರ್ ಇದೆಯಲ್ಲ ಹೋಗಿ ಊಟ ಮಾಡಿ ಅಂತ ಹೇಳಿದಾಗ ನೀನು ಬಾ ಅಂತ ಹೇಳ್ತಾರೆ. ಹ್ಞೂ ನಡಿಯಪ್ಪ, ಒಂದು ಗಂಟೆಗೆ ಮಾಡಿದ್ರೇನು ಎರಡು ಗಂಟೆಗೆ ಮಾಡಿದ್ರೇನು ಮೆನು ಚೇಂಜ್ ಆಗುತ್ತಾ, ಪೋಣಿಸ್ಕೊಳ್ಳೋಣ ನಡಿ ಅಂತ ಹೇಳಿ ರಂಗನಾಥ್ ಸೂರ್ಯ ಎಲ್ಲರೂ ಊಟಕ್ಕೆ ಹೊರಡ್ತಾರೆ. ವಾಸುದೇವ್ ಶೀಲನ್ನ ಕೈ ಹಿಡಿದು ಎಳ್ಕೊಂಡು ಬರ್ತಾರೆ. ಯಾಕ್ರಿ ಏನಾಯಿತು ಅಂತ ಕೇಳಿದಾಗ, ಈ ಫಂಕ್ಷನ್ ಮುಗಿಯೋಷ್ಟರಲ್ಲಿ ಮಗಳನ್ನ ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದೆ, ಇನ್ನೇನು ಎಲ್ಲರೂ ಊಟ ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ನೀನು ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀಯಾ ಅಂತ ಕೇಳಿದಾಗ ಶೀಲಾ ಏನ್ರಿ ಮಾಡೋದು, ಆ ಸೂರ್ಯ ಏನು ಮಾಡಿದ್ರು ಕೋಪನೇ ಮಾಡ್ಕೋತಿಲ್ಲ. ಆಗ ವಾಸುದೇವ ಅದಕ್ಕೆ ಹೇಳಿದ್ದು ಕಣೆ, ನೀರು ಕರ್ಕೊಂಬಂದಿರೋ ಬಾಡಿಗೆ ಜನನ ನಂಬೇಡ ಅಂತ ಹೇಳಿ ಅಂತ ಹೇಳಿದಾಗ, ಇದು ಕೊನೆ ಪ್ರಯತ್ನ ರೀ, ಅವರಿಬ್ರು ಊಟಕ್ಕೆ ಕುಳಿತಿದ್ದಾರೆ ಅಂತ ಹೇಳಿದಾಗ, ಓ ನೀವು ಜೊತೆಗಿದ್ದು ಊಟಕ್ಕೆ ಬಡಿಸ್ತೀರಾ ಅಂತ ಕೇಳ್ತಾನೆ ವಾಸುದೇವ. ಆಗ ಶೀಲಾ ಇಲ್ಲ ರೀ, ಅವರಿಬ್ರು ಊಟಕ್ಕೆ ಕೂತ್ಕೊಂತಾರೆ, ಇನ್ನೇನು ರಂಗನಾಥ ಊಟ ಮಾಡಬೇಕು ಅನ್ನೋಷ್ಟರಲ್ಲಿ ಇವರು ಹೋಗಿ ಅವ್ರನ್ನ ಎಬ್ಬಿಸ್ತಾರೆ. ಆಗ ಅಲ್ಲೇ ಇರುವ ಸೂರ್ಯನಿಗೆ ಕೋಪ ಬಂದೇ ಬರುತ್ತೆ. ನಾವು ಆವಾಗ ಹೋಗಿ ಅದನ್ನ ದೊಡ್ಡದಾಗಿ ರಂಪಾಟ ಮಾಡೋಣ, ಬನ್ನಿ ನಮ್ಮ ಕೆಲಸ ಶುರು ಮಾಡೋ ಟೈಮ್ ಆಯಿತು ಅಂತ ಹೇಳಿ ವಾಸುದೇವನ್ನ ಅಲ್ಲಿಂದ ಕರ್ಕೊಂಡು ಊಟದ ಹಾಲ್ಗೆ ಹೊರಡ್ತಾ ಇರ್ತಾಳೆ. ಶೀಲಾ ಕಳಿಸಿದ ಹುಡುಗರು ರಂಗನಾಥ್, ಸೂರ್ಯ ಹಾಗೂ ಕೇಶವ್ಗೆ ಊಟ ಬಡಿಸ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಶೀಲಾ ಅವ್ರನ್ನ ನೋಡಿ ಬನ್ನಿ ಬೀಗ್ರೆ ಊಟ ಮಾಡೋಣ ಅಂತ ಕರೆದಾಗ, ಇಲ್ಲ ಬೀಗ್ರೆ ನಾನು ಆಮೇಲೆ ಮಾಡ್ತೀನಿ, ಏ ಬೀಗ್ರ ಕಡೆ ಗಮನ ಕೊಡ್ರು ಅಂತ ಆ ಹುಡ್ರಿಗೆ ಹೇಳಿ ಶೀಲಾ ಅಲ್ಲಿಂದ ಹೊರಡ್ತಾಳೆ. ಆಗ ಹುಡ್ರು ಬೀಗರಿಗೆ ಊಟ ಬಡಿಸಿ ಅವರು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಟು ವಾಸುದೇವ್ ಹಾಗೂ ಶೀಲಾ ಹತ್ರ ಬಂದು, ಮೇಡಮ್ ನಿಮ್ಮ ಟೈಮ್ ಹತ್ರ ಬರ್ತಾ ಇದೆ, ನಾನು ಹೋಗಿ ಈಗ ವಿ ಐ ಪಿ ಬರ್ತಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳಿದಾಗ ವಾಸುದೇವ್ ಅವರು ನೋಡಿ, surya ಬಲು ಕೋಪಿಷ್ಟ, ನೀವು ಹಾಗೆ ಹೇಳಿದಾಗ ಅವನು ನಿಮಗೆ ಹೊಡಿಲೂಬಹುದು, ನೀವು ನಮಗೆ ಸಹಾಯ ಮಾಡ್ತಿದ್ದೀನಿ ಅಂತ ಹೇಳ್ಕೊಂಡು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಹೌದಾ ಸರಿ ಅಂತ ಹೇಳಿ ಎಲ್ಲರೂ ಅಲ್ಲಿಂದ ಊಟದ ಹಾಲಿಗೆ ಬರ್ತಾರೆ. ಆಗ ಅವ್ರಿಗೆ ಆಶ್ಚರ್ಯ ಕಾದಿರುತ್ತೆ. ಯಾಕಪ್ಪ ಅಂದರೆ ಅಲ್ಲಿ surya ಹಾಗೂ ರಂಗನಾಥ್ ಇಬ್ಬರು ಊಟ ಬಡಿಸ್ತಾ ಇರ್ತಾರೆ. ಅದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆಗ ಶೀಲಾ, ಏನು ಬೇಗ್ರೆ ನೀವು ಊಟ ಮಾಡೋದು ಬಿಟ್ಟು ಊಟ ಬಡಿಸ್ತಾ ಇದ್ದೀರಲ್ಲ ಅಂತ ಕೇಳಿದಾಗ, ಇಲ್ಲಮ್ಮ ಊಟ ಮಾಡ್ತಾ ಇದ್ವಿ, ಚಿಕ್ಕ ಮಕ್ಕಳು ಬಂದರು, ಪಾಪ ಅವರು ಹಸಿವು ಅಂತ ಇದ್ದರು, ಅದಕ್ಕೆ ಅವ್ರಿಗೆ ಊಟ ಬಡಿಸೋಕಂತ ಇದ್ವಿ ಅಂತ ಹೇಳಿದಾಗ ಶೀಲಾ, ಏ ಏಳ್ರ ಮೇಲೆ ಅವ್ರು ಊಟ ಮಾಡಲಿ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಎಂಥ ಪಾಪ ಮಾಡ್ತಾ ಇದ್ದೀರಾ ನೀವು, ಚಿಕ್ಕ ಮಕ್ಕಳು ದೇವ್ರಿಗೆ ಸಮಾನ, ಅವ್ರನ್ನ ಎಬ್ಬಿಸ್ಬೇಡಿ, ನಾವು ಆಮೇಲೆ ಊಟ ಮಾಡ್ತೀವಿ ಅಂತ ಹೇಳಿ ಬಡಿಸೋಕೆ ಸ್ಟಾರ್ಟ್ ಮಾಡ್ತಾರೆ.
ಆಗ ಅಲ್ಲೇ ಇರುವ ಒಬ್ಬ ವ್ಯಕ್ತಿ, ಮೇಡಮ್ ಏನು ಮೇಡಮ್ ನಮ್ಮ ಪ್ಲ್ಯಾನ್ ಈ ರೀತಿ ಫ್ಲಾಪ್ ಆಗೋಯ್ತು ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡ surya, ಪ್ಲ್ಯಾನ ಏನದು ಅಂತ ಕೇಳಿದಾಗ ಇನ್ನೊಬ್ಬ ಬೀಗರಿಗೆ ಮರ್ಯಾದೆ ಮಾಡೋದು ಹಾಳಾಯ್ತು ಅಂತ ಹೇಳ್ತಾನೆ. ಆಗ surya, ಅಪ್ಪ ಪಾಪ ಬೀಗರು ತುಂಬ ಆಸೆ ಪಡ್ತಾ ಇದ್ದೀರಾ, ಹಿಡಿಯಪ್ಪ ಬಜ್ಜಿ ತಿನ್ನು ಅಂತ ತಿನ್ನಿಸ್ತಾನೆ. ಆಗ ರಂಗನಾಥ್ ಅವರು ಹಿಡಿ ನೀನು ತಿನ್ನು ಅಂತ ಒಬ್ರಿಗೊಬ್ರು ತಿನ್ನಿಸ್ತಾರೆ. ಆಗ ವಾಸುದೇವ್ ಅವರು ಗಂಡಿನ ತಂದೆಯಾಗಿ ಸರ್ವರಾಗಿ ಕೆಲಸ ಮಾಡೋಕೆ ಅವ್ರಿಗೆ ಅವಮಾನ ಆಗ್ತಿಲ್ಲ, ಇನ್ನು ನೀವೇನು ಅವಮಾನ ಮಾಡ್ತೀರಾ ಛೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ.
ಈ ಕಡೆ ಸ್ಟೇಜ್ ಮೇಲೆ ಶ್ರುತಿ ಅವ್ರ ಫ್ರೆಂಡ್ಸು ಹಾಗೂ ರವಿ ಸೆಲ್ಫಿ ತಗೋತಾ ಇರ್ತಾರೆ. ಆಗ ಅಲ್ಲಿಗೆ ಕಸ್ತೂರಿ ಹಾಗೂ ಶಾಂತಿ ಕಸ್ತೂರಿ ಹಾಗೂ ಶಾಂತಿ ಬರ್ತಾರೆ. ಆಗ ಕಸ್ತೂರಿ, ಹಬ್ಬ ತಾಳಿ ಶಾಸ್ತ್ರ ಫಂಕ್ಷನ್ ಅಂತೂ ತುಂಬ ಚೆನ್ನಾಗಾಯ್ತು, ಇನ್ನೇನು ಇಬ್ಬರಿಗೂ ದೃಷ್ಟಿ ತೆಗೆದ್ಬಿಟ್ರೆ ಆಯ್ತು, ಹೋಗಿ ರೋಹಿಣಿನ ಕರ್ಕೊಂಡು ಬಾ ಅಂತ ಶಾಂತಿ ಹೇಳಿದಾಗ, ಯಾಕೆ ಅವಳಿಗೆ ದಾರಿ ಗೊತ್ತಾಗಲ್ವಾ, ನಾ ಏನು ಗೋಕುಲಮ್ಮನ ಎಲ್ಲರಿಗೂ ದಾರಿ ತೋರ್ಸೋಕೆ ಬರ್ತಾ ಬಿಡು ಅಂತ ಹೇಳ್ತಾಳೆ. ಆಗ ಅದೇ ಸಮಯಕ್ಕೆ ಅಲ್ಲಿಗೆ meena ಬರ್ತಾಳೆ. ಆಗ ಕಸ್ತೂರಿ, ಹೋಗಮ್ಮ ರೋಹಿಣಿನ ಕರ್ಕೊಂಡು ಬಾ, ದೃಷ್ಟಿ ತೆಗಿಬೇಕು ಅಂತ ಹೇಳಿದಾಗ ಆಗ meena ರೋಹಿಣಿ ರೂಮ್ಗೆ ಬಂದು ಅತ್ತೆ ಕರಿತಿದ್ದಾರೆ, ಇದನ್ನು ದೃಷ್ಟಿ ತೆಗಿಬೇಕಂತೆ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ರೋಹಿಣಿ ಹಾಗೂ ಶ್ರುತಿಗೆ ದೃಷ್ಟಿ ತೆಗಿತಾರೆ. ಆಗ surya, ಅಪ್ಪ ತಾಳಿ ಕಟ್ಟಿದ್ ನಾವು, ಅವ್ರಿಗೆ ಯಾಕಪ್ಪ ದೃಷ್ಟಿ ಅಂತ ಹೇಳಿದಾಗ ರಂಗನಾಥ್ ಅವರು, ಹೋಗ್ರಪ್ಪ ನೀವು ಹೋಗಿ ಬ್ಲೌಸ್ ಹಾಕೊಂಡು ತಾಳಿ ಕಟ್ಕೊಂಡು ಅರ್ಶಿನ ಹಚ್ಕೊಂಡು ಬನ್ನಿ, ನಾನೇ ದೃಷ್ಟಿ ತೆಗಿತೇನೆ ಅಂತ ಹೇಳಿದಾಗ surya, ಓ ಆ ಬರೀ ಆರತಿಗಳ ಸಂಬಂಧ ಆರತಿಗಳ ತರ ರೆಡಿ ಆಗ್ಬೇಕಾ, ಬೇಡ ಬಿಡು, ಏ ಮಂಗ್ಯ ಪೆಂಗ ನಿಮ್ಗೆ ಬೇಕಾ ಅಂತ ಕೇಳ್ತಾನೆ. ಆಗ ಮನೋಜ, ಹೋಗ್ಲಿ ಬಿಡು, ನಮ್ಗೆ ನಾವೇ ಮನೆಗೆ ಹೋಗಿ ದೃಷ್ಟಿ ತಗೊಳ್ಳೋಣ ಅಂತ ಹೇಳ್ತಾ ನಗ್ತಾ ಇರ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.